ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ N R L M shed ನಿರ್ಮಾಣ ಆಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪರಮ ಪೂಜ್ಯ ಶಿವಾನಂದ ಸ್ವಾಮಿ ಚ ಹಿರೇಮಠ ಅವರೇ ಹಾಗೂ ಇನ್ನೊಬ್ಬ ಪರಮ ಪೂಜ್ಯ ವೇದಮೂರ್ತಿ ಮಹಾಲಿಂಗಯ್ಯ ಸ್ವಾಮಿ ಚಿಕ್ಕಮಟ್ಟಿಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ಅಧ್ಯಕ್ಷತೆ ವಹಿಸಿರುವಂತ ಗಿರಿಜಮ್ಮ ದೊಡ್ಡಮನಿಯವರೇ, ಎಲ್ಲ ಹಿರಿಯ ಸದಸ್ಯರೇ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ತಾಯಂದಿರೇ, ಈಗಾಗಲೇ ನಾನು ಎಂ ಎಲ್ ಎ ಆಗಿ ಇನ್ನೂ ಒಂದು ವರ್ಷ ಆಗಿಲ್ಲ. ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ವರ್ಷ ಆಗ್ತೈತಿ. ಒಂದನೇ ಬರ್ತಡೇ ಇಪ್ಪತ್ತ್ ಮೂರಕ್ಕೆ ನಮ್ದು, ಬರುವ ಇಪ್ಪತ್ತ್ ಮೂರಕ್ಕೆ. ಆದ್ರೂ ಕೂಡ ನಿಮ್ಮ ಗ್ರಾಮಕ್ಕೆ ನಾವು ಏನ್ ಕಡಿಮೆ ಮಾಡಿಲ್ಲ. ಬಹಳ ಪ್ರಜ್ಞಾವಂತರ ಗ್ರಾಮ ಪಂಚಾಯತಿ ಬನ್ನೂರು ಗ್ರಾಮ ಪಂಚಾಯತಿ. ಅದಕ್ಕಾಗಿ ನೀವೇನ್ ಹೇಳಿದ್ರು ನಾವು ಬಹಳ ಸೀರಿಯಸ್ ಆಗಿ ತಗೊಂತೀವಿ. ನನಗೆ ನೀವು ರಸ್ತೆ ಹೇಳಿದ್ರಿ, ಸುಮಾರು ಒಂದೂವರೆ ಕೋಟಿ ರೂಪಾಯಿದಲ್ಲಿ ನಾನು ರಸ್ತೆ ಹಾಕಿದ್ದೇನೆ. ಇಲ್ಲಿಗೆ ಬನ್ನೂರು ಗ್ರಾಮದಿಂದ ಮುಗುಳಿಗೆ ಹೋಗೋ ರಸ್ತೆ ಒಂದೂವರೆ ಕೋಟಿಯಲ್ಲಿ ಮುಗಿದು ಹೋಗ್ತೈತೆ. ಅದು ಮುಗಿಲಿಲ್ಲ ಅಂದ್ರೆ ಮತ್ತೆ ಮತ್ತೆ ಮುಂದೆ ಹಾಕ್ತೀವಿ, ಮಾಡೋಣ. ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲೂ ಇಪ್ಪತ್ತೈದು ಲಕ್ಷ ಹಾಕಿದ್ದೀನಿ. ಮೈಲಾರಲಿಂಗೇಶ್ವರ ಶಿಬಾರಕ್ಕೂ ಹತ್ತು ಲಕ್ಷ ಹಾಕಿದ್ದೇನೆ. ದುಂಡಿ ಬಸವೇಶ್ವರ ದೇವಸ್ಥಾನಕ್ಕೂ ಹದಿನೈದು ಲಕ್ಷ ಹಾಕಿದ್ದೇನೆ. ಅಂಜುಮನ್ ಕಮಿಟಿಯವರೆಗೂ ಇಪ್ಪತ್ತೈದು ಲಕ್ಷ ಹಾಕಿದ್ದೇನೆ. ಮೊನ್ನೆ ರುದ್ರಗೌಡರು, ಪೊಲೀಸ್ ಗೌಡರ ಮನೆ, ದುರ್ಗಾದೇವಿ ಗುಡಿ, ಇವೆಲ್ಲ ಕಡೆ ನಲ್ವತ್ತು ಲಕ್ಷ ರೂಪಾಯಿದ್ದು ಸಿ ಸಿ ರಸ್ತೆ ಹಾಕಿದ್ದೇನೆ. ದಿಗಂಬರ ಜೈನ ಸಮಾಜದ ಮಂದಿರಕ್ಕೆ ಐವತ್ತು ಲಕ್ಷ ಹಾಕಿವಿ, ಇಪ್ಪತ್ತೇಳು ಲಕ್ಷ ಬಂದು ಜಮಾನ ಆಗಿತ್ತು ಅವ್ರಿಗೆ. ಅವ್ರ ಅಕೌಂಟಿಗೆ ಏನ್ರಿ ಅಕೌಂಟಿಗೆ ಜಮಾ ಆಗಿತ್ತು. ಈಗ ನೀವು ಹೇಳಕತ್ತಿದ್ದು ಸಣ್ಣ ಪುಟ್ಟ ಕೆಲಸ ಹೇಳಿರಿ, ಅದನ್ನು ಆ ರೋಡ್ ಮುಂದುವರ್ಸನ ಜೊತೆಗೆ ಇದಕ್ಕೆಲ್ಲ ನಾನು ಲೆಕ್ಕ ರೀತಿ ಈಗ ಪಿ ಯು ಪಿ ಮಾಡಿ ಒಳ್ಳೆ ಟೇಬಲ್ ಕುರ್ಚಿ ಹಾಕಿ ಅನ್ನೋ ಪ್ಲಾನ್ ಐತಿ ನಿಮ್ದು. ಇದು ಆಕ್ಚುಲಿ ಎಂ ಎಲ್ ಎ ಹೇಳಬಾರ್ದು, ನಿಮ್ ಪಂಚಾಯತಿ ಗ್ರಾಂಟ್ನಾಗ ಮಾಡ್ಕೋಬೇಕು ಇದನ್ನ ನೀವು. ಭಾಳ ಅಂದ್ರೆ ಐದು ಲಕ್ಷ ಖರ್ಚು ಬರ್ತೈತಿ ಇದು. ಎ ಸಿನೂ ಕುಂದರ್ಸ್ಬೋದು ಬೇಕಾದ್ರೆ ಪಿ ಯು ಪಿ ಮಾಡಿ. ಐತಿ ಇಲ್ಲಿ ದೊಡ್ಡ ಪಿ ಡಿ ಇರ್ಲಿ ಅದರ ಎಲ್ರಿ ಪಿ ಡಿ ಎಷ್ಟೈತಿ ದುಡ್ಡು?
ಹದಿನೆಂಟು ಲಕ್ಷ.
ಹದಿನೆಂಟು ಲಕ್ಷ ಐತೆ. ಏನ್ ಮಾಡ್ತೀರದು?
ಕಾಮಗಾರಿ ಇಟ್ಕೊಂಡಿದ್ದೇವೆ.
ಯಾ ಕಾಮಗಿರಿಗೆ ಏನ್ ಇಟ್ಕೊಂಡ್ರಿ?
ಹದಿನೈದು ಹಣಕಾಸು ಯೋಜನೆ ಒಳಗೆ ಇಟ್ಕೊಂಡಿದ್ದೇವೆ. ಬೇರೆ ಬೇರೆ ವರ್ಕ್.
ಏನ್ ಇನ್ನೊಂದು ವಾರದಾಗ ಹೋಗ್ತಾರ ಅವ್ರು, ಅದಷ್ಟು ಖಾಲಿ ಮಾಡಿಸಿ ಕಳ್ಸ ಬೇಡ. ಹಾ, ಅವ್ರ ಈ ಪೀರಿಯಡ್ ಮುಗಿದ ಮತ್ತ ಅವರು ಬರ್ತಾರ ಹೋಗ್ತಾರಂದ್ರ ಎಷ್ಟು ಇದು ಇನ್ನು ಎರಡು ತಿಂಗಳಲ್ಲ?
ಯಾರ ಏ ತಡಿಯ ಮಾರಾಯ, ಹದಿನೆಂಟು ಲಕ್ಷ ರೂಪಾಯಿದಲ್ಲಿ ಸಾಧ್ಯ ಆದ್ರೆ ಮಾಡ್ರಿ ಇದನ್ನ. ಬಹಳ ಚಂದ ಆಗೈತಿ ಇದು. ಯಾಕಂದ್ರೆ ಇದು ಫ್ಯಾನ್ ಸ್ವಲ್ಪ ಪಿ ಯು ಪಿ ಮೇಲೆ ಬಾಳ ಆಗೋದಿಲ್ಲ ಅದು. ಪಿ ಯು ಪಿ ಮಾಡಿ ಹೀಟ್ ಆಗ್ತೈತೆ ಅದು. ನಿಮ್ಗೆ ಬಹಳ ಇದ್ರಾಗ ಏನ್ ಏಪ್ರಿಲ್ ಮೇ ತಿಂಗಳ ಬರ್ತೈತಲ್ಲ, ಬಹಳ ತ್ರಾಸ ಆಗ್ತವ. ಇಲ್ಲ ಅಂದ್ರೆ ನಾ ಕೊಡ್ತೀನಿ. ಹದಿನೆಂಟು ಲಕ್ಷ ಐತಂತಲ್ಲ.
ಕಾಮಗಾರಿ.
ಅಲ್ರಿ, ಆಗ್ಯಾವ್ರಿ ಕೆಲಸ.
ಏ ಇಲ್ಲ ಯಾವ?
ಕಾಮಗಾರಿ.
ಹೌದಾ?
ಕಾಮಗಾರಿ ಮಾಡೇವ್ರಿ.
ನಾವು ಮಾಡ್ಬೇಕಾ? ಆಯ್ತು, ಅದು ಮಾಡೋಣ, ಮಾಡ್ತೀವಿ.
ಸರ್, ಗಣಪತಿ ಬಿಟ್ಟಿದ್ದಾರೆ.
ಈಗ ಹಾಕಿವ ಅಣ್ಣ, ಇದು ಗಣಪತಿ ಗುಡಿ ಅಲ್ಲ, ಕಲ್ಮೇಶ್ವರ ದೇವಸ್ಥಾನ ಮಾಡೋಣ ಈಗ. ಈ ಮೂರು ದೇವಸ್ಥಾನ ಅದಾವಲ್ಲ ಈಗ, ದುಂಡಿ ಬಸವೇಶ್ವರ ದೇವಸ್ಥಾನ, ಮೈಲಾರಲಿಂಗೇಶ್ವರ ದೇವಸ್ಥಾನ, ಆ ನಂತರ ಮತ್ತೊಂದು ಯಾವ್ದಿದು, ಮೂರು ದೇವಸ್ಥಾನ ಹಾಕಿವಿ ಈಗ. ಈ ಮೂರು ದೇವಸ್ಥಾನ ಈಗ ಮುಗ್ಸೋಣ. ಈಗ ಈಗ ಮುಂದಿನ ವಾರ ಸ್ವಲ್ಪ ಇದು ತರಾತುರಿಯಲ್ಲಿ, ಯಾಕಂತ ಹೇಳಿದ್ರೆ ಅದು ರಸ್ತೆ ಬಗ್ಗೆ ಬಹಳ ಕಂಪ್ಲೇಂಟ್ ಬರಾಕತ್ತಿತ್ತು. ಯಾವ್ದು ಅದು ಅದು ಬಹಳ ಮಂದಿ ಹೇಳಾಕತ್ತಿದ್ರು. ಅದಕ್ಕೆ ನಾ ಏನ್ ಮಾಡಿದೆ, ಮೊನ್ನೆ ಒಂದು ವಿಶೇಷವಾಗಿ ಒಂದು ಐವತ್ತು ಕೋಟಿ ರೂಪಾಯಿ ಬೇರೆ ಅನುದಾನ ಬಂದೈತಿ ರಸ್ತೆಗಾಗಿ. ಅದರಲ್ಲಿ ಕೆಲವೊಂದು ಅರ್ಜೆಂಟ್ ಇದ್ದಿದ್ ರೋಡ್ ಹಾಕಿದ್ವಿ ನಾವು. ನಾ ಏನಂದೆ, ಅಟ್ಲೀಸ್ಟ್ ಇವು ಜನರ ಕಡೆಯಿಂದ ಬೈಸ್ಕೊಂಡು ಮಾಡೋದ್ಕಿಂತ ಕೆಲಸ ಮಾಡಿಬಿಟ್ರೆ ಬೈಯೋದಾರ ತಪ್ತಿತ್ತಲ್ಲ, ಬೈಸ್ಕೊಳ್ಳೋದಾರ. ಅದಕ್ಕಾಗಿ ದುಡ್ಡಿದ್ದು ಮತ್ತೆ ಸುಮ್ಮನೆ ಇರಬಾರ್ದಲ್ಲ. ಅದಕ್ಕಾಗಿ ಒಂದ್ ಏಳೆಂಟು ರೋಡ್ ಅದಾವ ಇವು, ಒಂದ್ ಕೋಟಿ ಒಂದೂವರೆ ಕೋಟಿ ಹಿಂಗ್ ದುಡ್ಡು ಹಾಕಿದ್ದು. ಫಸ್ಟ್ ಅದನ್ನ ನಾನು ಇಮಿಡಿಯೇಟ್ಲಿ ಅದನ್ನ ಪ್ರಾರಂಭ ಮಾಡಕ್ ಹೇಳಿನಿ. ಅದನ್ನ ಗುದ್ಲಿ ಪೂಜೆ ಮಾಡ್ಕೊಂಡೆ ಇಲ್ಲಿ ಬರ್ಬೇಕಾಗಿತ್ತು ನಾವು. ಇಲ್ಲೇ ಐತಲ್ಲ ಪಕ್ಕಕ್ಕೆ, ಹಾ, ಅದಕ್ಕೆ ಅಲ್ಲಿ ಹೋಗಿ ಅದೊಂದು ಗುದ್ಲಿ ಪೂಜೆ ಮಾಡೋಣ. ವಿಶೇಷವಾಗಿ ಬನ್ನೂರು ಗ್ರಾಮ ಪಂಚಾಯತಿಲಿರುವಂತಹ ಸದಸ್ಯರು ಬಹಳ ಗ್ರಾಮದ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ ಐತಿ. ಬಹಳಷ್ಟು ವಿಚಾರ ತಗೊಂಡು ಪದೇ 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 ನಮ್ ಕಡೆ ಬರ್ತಾರ. ಯಾರ್ಗ ಜನರ ಬಗ್ಗೆ ಕಾಳಜಿ ಇರ್ತೈತಿ, ಯಾರ್ಗ ಕೆಲಸ ಮಾಡ್ಬೇಕಂತ ಇಂಟ್ರೆಸ್ಟ್ ಇರ್ತೈತಿ, ಅವರೇ ಕಾಳಜಿವಂತರು. ಅಧಿಕಾರ ನಮ್ಮ ಕೈಲಿ ಇದ್ದಂತ ಅಧಿಕಾರ ಶಾಶ್ವತ ಅಲ್ಲ. ಶಿಗ್ಗಾಂವ್ ಸೋನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಬಹಳ ಬಹಳ ದೊಡ್ಡ ದೊಡ್ಡ ಅಧಿಕಾರ ತಗೊಂಡು ಹೋದ್ರು. ನೀವು ಗ್ರಾಮ ಪಂಚಾಯತಿ ಆಗಿದ್ದೀರಿ, ನೀವು ದೇವ್ರ ಮತ್ತೆ ಅವಕಾಶ ಕೊಡ್ಬೋದು, ಕೊಡ್ಲಿಕ್ಕಿಲ್ಲ. ಈಗ ನಾನು ಶಾಸಕದೇನೆ, ದೇವ್ರ ಅವಕಾಶ ಕೊಡ್ಬೋದು, ಕೊಡ್ಲಿಕ್ಕಿಲ್ಲ. ಬಟ್ ಕೊಟ್ಟ ಅವಕಾಶವನ್ನು ನಾವು ಸರಿಯಾದ ರೀತಿಯಲ್ಲಿ ಸದುಪಯೋಗ ನಮ್ಮ ಬನ್ನೂರು ಗ್ರಾಮ ಪಂಚಾಯತಿ ಸದಸ್ಯರು ಮಾಡ್ತಾ ಇರೋದು ನನ್ನ ಕಣ್ಣಿಗೆ ಕಾಣ್ತಾ ಇದೆ. ಈ ತಾಲೂಕಿನ ಶಾಸಕನಾಗಿ ನಿಮ್ಗೂ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಕಮಿಟಿ ಬಹಳ ಬಂದೋಬಸ್ತ್ ಇರಬೇಕು. ಗ್ರಾಮದಲ್ಲಿ ಆಗು ಹೋಗುಗಳನ್ನು ಅವರ ನೋಡ್ಕೊಳ್ಳೋದು. ಮತ್ತೆ ಯಾವತ್ತೂ ಕೂಡ ಈ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾನು ಪಕ್ಷಾತೀತವಾಗಿ ನೋಡೇನಿ. ಇವರು ಪಕ್ಷ ಮಾಡೋದು, ಸಮಾಜ ನೋಡೋದು ಅದೆಲ್ಲ ಮಾಡೋದಿಲ್ಲ. ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರ. ಆಮೇಲೆ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಎಲ್ಲಾನು ಮಾಡಕ್ಕಾಗೋದಿಲ್ಲ ಯಾರಿಗೂ. ಈಗ ನಾನು ಎಂ ಎಲ್ ಎ ಒಂದ್ ವರ್ಷ ಆಗಿಲ್ಲ, ನನ್ಗೆ ಒಂದು ಸಾವಿರ ಕೋಟಿ ಕೊಟ್ರ. ಸಾವಿರ ಕೋಟಿ ಕೊಟ್ಟರು ದಿನಾ ಮತ್ತು ಅಪ್ಲಿಕೇಶನ್ ಚಾಲೂನೇ ಇರ್ತಾವ. ನಾಲ್ಕುನೂರು ದೇವಸ್ಥಾನಕ್ಕೆ ದುಡ್ಡು ಹಾಕಿವ್ ನಾವು. ನಾಲ್ಕುನೂರು ದೇವಸ್ಥಾನಕ್ಕೆ ಬರೀ ಶಿಗ್ಗಾಂವ್ ಸೋನೂರು ಬಂಕಾಪುರ್ಗೆ ಕುಡಿಯೋ ನೀರಿಗಾಗಿ ಮುನ್ನೂರ ಐವತ್ತು ಕೋಟಿ ರೂಪಾಯಿ ತಂದೇವಿ. ಕುಡಿಯೋ ನೀರಿಗಾಗಿ ಸವಣೂರ್ನ್ಯಾಗ ನೈನ್ಟಿ ನೈನ್ ಅಲ್ಲಿ ಗಲಾಟೆಯಾಗಿ ತಹಸೀಲ್ದಾರ್ ಆಫೀಸ್ ಸುಟ್ಟಿತ್ತು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಾಗ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ನೀರಿಗಾಗಿ ತಹಸೀಲ್ದಾರ್ ಆಫೀಸ್ ಸುಟ್ಟು ಇಪ್ಪತ್ತೈದು ವರ್ಷ ಆದ್ರೂ ಇನ್ನೂ ಮಟ್ಟ ಕುಡಿಯೋ ನೀರು ವ್ಯವಸ್ಥೆ ಆಗಿದ್ದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಸಹಕಾರದಿಂದ, ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಸಹಕಾರದಿಂದ ಸವಣೂರ್ಗೆ ಒಂದ ಒಂದೂರ ಅರವತ್ತು ಕೋಟಿ, ಶಿಗ್ಗಾಂವ್ ಒಂದೂರ ಐದು ಕೋಟಿ, ಬಂಕಾಪುರ್ಗೆ ತೊಂಬತ್ತೆಂಟು ಕೋಟಿ, ಒಂದು ನೂರ ಐವತ್ತೊಂದು ಕೋಟಿ ರೂಪಾಯಿ, ಮುನ್ನೂರ ಐವತ್ತೊಂದು ಕೋಟಿ ರೂಪಾಯಿ ದುಡ್ಡಲ್ಲಿ ಇವತ್ತು ಶಿಗ್ಗಾಂವ್, ಸವಣೂರು, ಬಂಕಾಪುರ್ಗೆ ಕುಡಿಯೋ ನೀರನ್ನು ಮಾಡ್ತಾ ಇದೀವಿ. ತಾಲೂಕಿನಲ್ಲಿ ಸುಮಾರು ನೂರಾರು ಕೋಟಿ ರೂಪಾಯಿದಲ್ಲಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಮಾಡ್ತಾ ಇದೀವಿ. ಐವತ್ತು ಕೋಟಿ ರೂಪಾಯಿದಲ್ಲಿ ಇವತ್ತು ಸುಮಾರು ನಾಲ್ಕುನೂರು ದೇವಸ್ಥಾನಗಳನ್ನು ಮಾಡ್ತಾ ಇದೀವಿ. ಅದೇ ರೀತಿ ಅಂಗನವಾಡಿ ಆಯಿತು, ಶಾಲಾ ಕಟ್ಟಡ ಆಯಿತು. ಶಿಕ್ಷಣದಲ್ಲಿ ಕ್ರಾಂತಿ ತರಲಿಕ್ಕೆ ಇವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ಕೆಪಿಎಸ್ಸಿ ಶಾಲೆಗಳಂತ ನಾವು ಹತ್ತು ಕೆಪಿಎಸ್ಸಿ ಶಾಲೆಗಳನ್ನು ತರುವ ಮುಖಾಂತರ ನಾವು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರವನ್ನು ಒಂದು ಶೈಕ್ಷಣಿಕವಾಗಿ ಮುಂದುವರಿಸಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ತಮ್ಮೂರಲ್ಲೂ ಕೂಡ ಬಹಳ ಹೋರಾಟ ಐತಿ ಪಿ ಯು ಸಿ ಕಾಲೇಜ್ಗೆ, ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ನಾವೇನು ಪಿ ಯು ಸಿ ಕಾಲೇಜ್ ಕೊಡಬೇಕು, ಡೈರೆಕ್ಟ್ ನಿಮ್ಗೂ ಕೆ ಪಿ ಎಸ್ ಸಿ ಮಾಡ್ಬೇಕು ಅನ್ನೋಂತ ಕನ್ಫ್ಯೂಷನ್ ಇದೆ ನಾವು. ಎದ್ರದ್ದು ಅದೇ ಅದೇ ನೀವು ಕೊಡೋದ್ ಬ್ಯಾಡ್ರಿ, ತಲ್ಯಾಗ ನಮ್ದು ಒಳಗ್ ದೊಡ್ಡದೈತಿ, ಅದಲ್ಲು ಇಲ್ಲ ತಲ್ಯಾಗ ರೆಕಾರ್ಡ್ ಆಗೈತಿ. ನಾವು ನಿಮ್ಗೆ ಪಿ ಯು ಸಿ ಕಾಲೇಜ್ ಕೊಡಬೇಕು ಅಥವಾ ಕೆ ಪಿ ಎಸ್ ಸಿನ ಮಾಡ್ಬೇಕು ಅನ್ನೋಂತ ವಿಚಾರದಾಗ ಇದೀವಿ. ಯಾಕಂದ್ರೆ ನಿಮ್ ಶಾಲ್ಯಾಗ ಜಾಗ ಬಾಳ ಐತಿ. ಒಮ್ಮೆ K P S C sanction ಆದ್ರೆ ಐದು ಕೋಟಿ ರೂಪಾಯಿ ಗ್ರ್ಯಾಂಟ್ ಬರ್ತೈತಿ. ಒಂದು ಭವ್ಯವಾದ ಕಟ್ಟಡ ನಿರ್ಮಾಣ ಮಾಡ್ಬೋದು, ಗ್ರೌಂಡ್ ನಿರ್ಮಾಣ ಮಾಡ್ಬೋದು, ಆ, ನಿಮ್ದು ಆಡಿಟೋರಿಯಂ ಮಾಡ್ಬೋದು, ಲೈಬ್ರರಿ ಮಾಡ್ಬೋದು. ಐದು ಕೋಟಿ ಬಂದ್ರೇನ್ರಿ ಒಂದ್ ಶಾಲಿಗೆ? ಇವತ್ತು ನಾವು ಹತ್ತು ಕೆ ಪಿ ಎಸ್ ಸಿ ತಂದೇವಲ್ಲ, ಒಂದೊಂದು ಶಾಲೆಗೆ ಐದೈದು ಕೋಟಿ ರೂಪಾಯಿ ಅನುದಾನ ಬರ್ತೈತಿ. ನಿನ್ನೆ ಮೊನ್ನೆ ಮತ್ತೆ ನಮ್ದು ಕೆಲವೊಂದು ಉರ್ದು ಸ್ಕೂಲ್ಗಳನ್ನು ನಾವು ಆ, ಮಾನ್ಯ ಜಮೀರ್ ಅಹಮದ್ ಅವರು ಮಾಡಿಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಏನೈತೆ ಅಂತ ಹೇಳಿದ್ರೆ, ಒಂದ್ ರೂಮ್ ಹಾಕಿದ್ವಿ, ಒಂದು ಸಣ್ಣ ರೂಮ್, ಒಂದ್ ದೊಡ್ಡ ರೂಮ್, ಒಂದ್ ದೊಡ್ಡ ಏನೇ ಒಂದ್ ಒಂದೇ ಪ- ಶಿಕ್ಷಣ ನೋಡ್ರಿ ಹೆಂಗೈತೆ ನಮ್ದು. ಹಂಗ ಬೇಡ, ಒಮ್ಮೆ ಒಂದು ಸ್ಕೂಲಿಗೆ ಕೈ ಇಟ್ಬಿಟ್ರೆ ಕಂಪ್ಲೀಟ್ಲಿ ಆ ಶಾಲೆಯವ್ರು ಏನು ಕೇಳಬಾರ್ದು, ಆ ತರ ವ್ಯವಸ್ಥೆ ಮಾಡ್ಬೇಕಂತೇಳಿ ಇವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲಾ ಕಡೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಎನ್ ಆರ್ ಎಲ್ ಎಂ ಸಂಘಟನೆಯವರು, ಇವ್ರ ಶಕ್ತಿ ನೋಡಿದೆ ಮೊನ್ನೆ ನಾನು. ನಾವೊಂದು ಗ್ಯಾರಂಟಿ ಕಾರ್ಯಕ್ರಮ ಮಾಡಿದ್ವಿ ಬಾಡದಲ್ಲಿ, ಜವಾಬ್ದಾರಿ ಅವ್ರಿಗೂ ಕೊಟ್ಟಿದ್ವಿ. ಅಲ್ಲಿ ಬಂದಂತ ಜನರಿಗೆ ಊಟನೂ ಕೊಡಕ್ಕಾಗ್ಲಿಲ್ಲ, ಕುರ್ಚಿನೂ ಕೊಡಕ್ಕಾಗ್ಲಿಲ್ಲ ನಮ್ಗೆ. ಅಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ, ನಿಜವಾಗ್ಲೂ ಬಹಳ ಬಾಡದಾಗ ಮಾಡಿದಾರಲ್ರಿ, ಬಾಡದಾಗ ಮಾಡಿದ್ರು. ನೀವು ಕೂಡ ಬಹಳ ಕಡಿಮೆ ಪಗಾರನ್ಯಾಗ ದೊಡ್ಡ ಕೆಲಸ ಮಾಡಾಕತ್ತೀರಿ. ನೋಡ, ನಿಮ್ಗೂ ಒಳ್ಳೆ ದಿನಗಳು ಬರ್ತಾವ. ನಾವು ಅದನ್ನ ಸಾಧ್ಯ ಆದ್ರೆ ಅಧಿವೇಶನದಲ್ಲಿ ಮಾತಾಡ್ತೀನಿ ನಿಮ್ ಬಗ್ಗೆನೂ. ಯಾಕಂತ ಹೇಳಿದ್ರೆ ಬಹಳ ಕಡಿಮೆ ಐತಿ ನಿಮ್ಗೆ, ಅಟ್ಲೀಸ್ಟ್ ಒಂದು ಹತ್ತು ಸಾವಿರದ ಮೇಲೆ ಆಗ್ಬೇಕು. ಎಷ್ಟೈತಿಗೆ? ಏಳು ಸಾವಿರ ಐತಿ. ಏಳಾಗೈತಿ, ಒಂದು ಹತ್ತು ಹತ್ತರ ಮೇಲೆ ಆದ್ರೆ ಸ್ವಲ್ಪ ಅನುಕೂಲ ಆಗ್ತೈತಿ. ನೋಡೋಣ, ನಾವು ಪ್ರಯತ್ನ ಮಾಡ್ತೀವಿ. ಆದ್ದರಿಂದ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಎನ್ ಆರ್ ಎಲ್ ಎಮ್ಗೆ ಇಷ್ಟು ಯಾಕೆ ಮಹತ್ವ ಬಂದೈತೆ ಅಂತ ಹೇಳಿದ್ರೆ, ಸರ್ಕಾರ ಇವ್ರು ದುಡ್ಡು ಕೊಡಾಕತೈತಿ. ಎಷ್ಟೈತ್ರಿ ನಿಮ್ದು ದುಡ್ಡು ನಿಮ್ ಸಂಘದಲ್ಲಿ?
ಈಗ ಈ ಜಿಪಿಗೆ ಐವತ್ತು ಲಕ್ಷ ರಿಲೀಸ್ ಆಗಿದೆ ಸರ್.
ಟೋಟಲ್ ಎಷ್ಟು ಜಮಾ ಐತ್ರಿ
ಟೋಟಲ್ ಸರ್ ಐವತ್ತು ಲಕ್ಷ ಇದೆ ಸರ್.
ನಿಮ್ಗೆ ಟ್ರಾನ್ಸಾಕ್ಷನ್ಗೆ? ಈಗ ಐವತ್ತು ಲಕ್ಷ ಕೊಟ್ಟಿದ್ದಾರೆ. ನಮ್ಮ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಐವತ್ತು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಐತಿ ಇವ್ರದ್ದು. ಈಗ ಫಿಫ್ಟಿ ಕ್ರೋರ್, ಐವತ್ತು ಕೋಟಿ ರೂಪಾಯಿ ದುಡ್ಡನ್ನ ಕೊಡೋದು ತಗೊಳ್ಳೋದು ಮಾಡ್ತಾ ಇದ್ದಾರೆ ಅವರು. ಮೋಸ್ಟ್ಲಿ ಅದು ಪ್ರತಿ ವರ್ಷ ಬಹಳ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಇದೆ ಅಂತ ಕೇಳಿದ್ ನಾನು. ಒಳ್ಳೆ ತರದಲ್ಲಿ ಅದು ಕೆಲಸ ನಡೀತಾ ಇದೆ. ಆದ್ದರಿಂದ ನಾನು ಕೂಡ ಎಲ್ಲ ಒಂದು ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ಬೇಕಾಗಿತ್ತು ಇವ್ರದ್ದು. ಯಾಕಂದ್ರೆ ನಾವು ಇವ್ರಿಗೆ ಏನ್ ಸಹಾಯ ಮಾಡ್ಬೋದು, ಯಾಕಂತ ಹೇಳಿದ್ರೆ ಗ್ರಾಮೀಣ ಮಟ್ಟದಲ್ಲಿ ಈ ಮೀಟರ್ ಬಡ್ಡಿ ದಂಧೆ ಸ್ಟಾಪ್ ಮಾಡಕ್ ಇದು ಒಂದು ಒಳ್ಳೆ ಯೋಜನೆ. ಇದು ಇದೊಂದು ಒಳ್ಳೆ ಯೋಜನೆ. ಯಾಕಂದ್ರೆ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಇವರು ಸಾಲವನ್ನು ಕೊಡ್ತಾರ ಅಲ್ಲ, ಸಾಲವನ್ನು ಕೊಟ್ಟು ಅವ್ರು ವಸೂಲಿ ಮಾಡ್ತಾರ ಅವರು. ಬಟ್ ಈಗ ಮೀಟರ್ ಬಡ್ಡಿ ಅಂತ ಹೇಳಿದ್ರೆ ಬರೇ ಅದು ಸಾವಿರಕ್ಕೆ ಐವತ್ತು ರೂಪಾಯಿ ಲೆಕ್ಕ ಮಾಡಿದ್ರೆ ಹತ್ತು ಸಾವಿರ ತಗೊಂಡ್ರೆ ಒಂದ ವರ್ಷಕ್ಕೆ ಅದು ತಾಯಿಕ್ಕಿಂತ ಮಗಳ ದೊಡ್ಡದು ಅನ್ನೋ ಲೆಕ್ಕಕ್ಕೆ ಆ ಹತ್ತು ಸಾವಿರ ತಗೊಂಡ್ರೆ ಇಪ್ಪತ್ತು ಸಾವಿರ ಆಗ್ತೈತಿ. ಆದ್ದರಿಂದ ಸಾರ್ವಜನಿಕರಿಗೆ ಉಪಯೋಗ ಆಗೋ ರೀತಿಯಲ್ಲಿ ನಮ್ಮ ಸರ್ಕಾರ ಬಹಳಷ್ಟು ಕೆಲಸ ಮಾಡ್ತಾ ಐತಿ. ಆದ್ದರಿಂದ ನಾನು ಕೂಡ ಯಾವುದೇ ಮಟ್ಟ ಆಗಲಿ, ಏನ್ ಬರೀ ಎಂ ಎಲ್ ಎ ಅಂತ ಹೇಳಿದ್ರೆ ಬರೀ ಹಂಗ ಹಾರ ಹಾರಾಡ್ಕೊಂತ ಹೋಗೋದ ಲೆವೆಲ್ಗೆ ನಮ್ಮ ಯೋಚನೆ ಇಲ್ಲ. ನಾವು ಕೂಡ ಒಂದು ಕೃಷಿಕರ ಕುಟುಂಬದಲ್ಲಿ ಹುಟ್ಟಿ ಗ್ರಾಮೀಣ ಮಟ್ಟದಲ್ಲಿ ಹುಟ್ಟಿ ಬೆಳೆದವರು. ನಮಗೂ ಎಲ್ಲಾನು ನೋಡೇವು ನಾವು, ಏಳು ಬೀಳು. ಆದ್ದರಿಂದ ಜನರಿಗೆ ಎಲ್ಲೆಲ್ಲಿ ಅವು ಅನುಕೂಲ ಆಗ್ತೈತಿ, ಜನರಿಗೆ ಎಲ್ಲೆಲ್ಲಿ ಉಪಕಾರ ಆಗ್ತೈತಿ, ಅಲ್ಲಲ್ಲೇ ನಾನು ಕೂಡ ಅವರ ಜೊತೆಗೆ ನಿಲ್ಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮೂರಿಗೆ ನಾನು ಲೇಟ್ ಆಗಿ ಬರಕ್ ಕಾರಣ ಏನಂತ ಹೇಳಿದ್ರೆ, ಇವತ್ತು ನಾವು P A P D O ಮತ್ತು ವಿ ಎಗಳ ಮೀಟಿಂಗ್ ಕರೆದಿದ್ವಿ. ನಮ್ಮ ತಾಲೂಕಿನಲ್ಲಿ ಸುಮಾರಿಗೆ ಎಂಟರಿಂದ ಒಂಬತ್ತು ಸಾವಿರ ಪಟ್ಟ ರೆಡಿ ಮಾಡ್ಯಾವ ನಾವು. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಇಪ್ಪತ್ತು ಸಾವಿರ ಜನರಿಗೆ ನಾವು ಪಟ್ಟ ಕೊಡೋ ಉದ್ದೇಶ ಇತ್ತು. ಇಪ್ಪತ್ತು ಸಾವಿರ ಕುಟುಂಬಗಳು ಇವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಮನಿ ಕಟ್ಟ್ಯಾರ, ಅವ್ರ ಉತ್ತಾರಿಲ್ಲ, ಅವ್ರ ಹೆಸರ ಮೇಲೆ ಪಟ್ಟ ಇಲ್ಲ, ಈ ಸೊತ್ತು ಇಲ್ಲ. ಈ ತರದ ಇಪ್ಪತ್ತು ಸಾವಿರ ಕುಟುಂಬ, ಇಪ್ಪತ್ತು ಸಾವಿರ ಕುಟುಂಬ ಅಂದ್ರೆ ಒಂದ್ ಮನ್ಯಾಗ ನಾಲ್ಕೈದು ಮಂದಿ ಇರ್ತಾರ. ಒಂದು ಲಕ್ಷ ಮಂದಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಒಂದು ಲಕ್ಷ ಜನ ಅನಧಿಕೃತವಾಗಿ ಬದುಕ್ತಾ ಇದ್ದಾರೆ. ಅವರಿಗೆ ಅಧಿಕೃತವಾದ ನಾವು ಬದುಕನ್ನು ಕೊಡ್ಲಿಕ್ಕೆ ಇವತ್ತು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ನಮ್ಮೆಲ್ಲ ಸಹಾಯ ಸಹಕಾರ ಇರ್ಲಿ. ಈಗಾಗಲೇ ಬನ್ನೂರವರು ನನಗೆ ಆನೆ ಬಲ ಕೊಟ್ಟಿರಿ ನೀವು. ಈ ದೇಶ ನೋಡ್ತಾ ಇತ್ತು ಚುನಾವಣೆ, ಏನ್ ಶಿಗ್ಗಾಂವ್ದಾಗ ಏನ್ ನಡ್ಯಾಕತ್ತದಪ್ಪ, ಒಂದ್ ಕಡೆ ನೋಡಿದ್ರೆ ಹೊಸ ಹುಡುಗ ಅದಾನ, ಮತ್ತೊಂದ್ ಕಡೆ ನೋಡಿದ್ರೆ ದೊಡ್ಡವ್ರು ಅದಾರ, ಏನ್ ಮಾಡ್ತಾರೆ ಅಂತ ಹೇಳಿದಾಗ ನಾನು ಹುಡುಗ ಆದ್ರೂ ಅಡ್ಡಿಲ್ಲ, ನನಗೆ ನೀವು ಆಶೀರ್ವಾದ ಮಾಡಿದ್ರಿ, ನನ್ನನ್ನು ಬಹಳ ದೊಡ್ಡ ಪ್ರಮಾಣದ ಒಂದು ಲೀಡ್ ಕೊಟ್ಟು ಗೆಲ್ಸಿದ್ರಿ. ಆ ಆ ಗೆಲುವು ನನಗೆ ಎಷ್ಟು ಅನುಕೂಲ ಆಗೈತೆ ಅಂತ ಹೇಳಿದ್ರೆ, ಯಾ ಬೇರೆ ಎಂ ಎಲ್ ಎಗಳಿಗೆ ಅನುದಾನ ಸಿಗ್ತೈತೋ ಇಲ್ಲ ಗೊತ್ತಿಲ್ಲ, ನನಗ್ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡಿ ಒಂದು ಸಾವಿರ ಕೋಟಿ ರೂಪಾಯಿ, ಇನ್ನೂ ಒಂದು ವರ್ಷ ಆಗಿಲ್ಲ, ಅಷ್ಟರೊಳಗೆ ಒಂದು ಸಾವಿರ ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಆ ಸಾವಿರ ಕೋಟಿ ಅನುದಾನದಲ್ಲಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಮಾಡ್ತೀನಿ. ಇನ್ನೂ ಬರುವ ಎರಡೂವರೆ ವರ್ಷ ನನ್ಗೆ ಈ ವರ್ಷದ ಈ ಪೀರಿಯಡ್ ಅಲ್ಲಿ ಕಾಲ ಸಿಗ್ತೈತಿ. ಆ ಎರಡೂವರೆ ವರ್ಷದಲ್ಲೂ ಕೂಡ ತಾವೇನೇನ್ ಬೇಡಿಕೆಗಳನ್ನು ಕೊಟ್ಟಿರಿ, ಆದ್ಯತಾನುಸಾರವಾಗಿ ಅದನ್ನೆಲ್ಲ ನೆರವೇರಿಸುವ ಮುಖಾಂತರ ತಮ್ಮೆಲ್ಲರ ಋಣವನ್ನು ನಾನು ತೀರಿಸ್ತೇನೆ ಅನ್ನೋ ಮಾತನ್ನು ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತು.